ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ 2-3 ದಿನ ಆಯಿತು ನಾನು ವಿಡಿಯೋ ಬಂದಿಲ್ಲ. ಕಾರಣ ಏನು ಅಂದರೆ, ಮನೆಯಲ್ಲಿ ಸಂಬಂಧಿಕರು ಬಂದಿದ್ರು, ನನ್ನ ತವ್ರ ಮನೆಯವರು. ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಮುಂಚೆನೇ ಹೇಳಿದ್ದೆ, ಯಾರಾದರೂ ಇದ್ದರೆ ನಾನು ವಿಡಿಯೋ ಖಂಡಿತವಾಗಿ ಮಾಡೋದಿಲ್ಲ ಅಂತ. ಆಗೋದಿಲ್ಲ ನಂತರ ಮಾಡಲಿಕ್ಕೆ, ಇಷ್ಟು ಸಲೀಸಾಗಿ ಮಾತಾಡೋಕ್ಕಾಗಲ್ಲ. ಹಾಗೆ ಇವತ್ತು ಒಂದು ರಾಯರ ಒಂದು ಪವಾಡ, ಬಹುಶಃ ಪವಾಡನೇ ಅಂತೀನಿ ನಾನು ಅದನ್ನು. ನಾನು ಯಾವಾಗಲೂ ಅನ್ನೋದು ರಾಯರ ಹತ್ರ, ಅವ್ರ ಜೀವನದಲ್ಲಿ ಒಂದು ಪವಾಡವನ್ನು ಮಾಡಲೇಬೇಕು ನೀವು ಅಂತ. 4 ವರ್ಷದಿಂದ ಆಗಿರುವಂಥ ಒಂದು ವಿಷಯ. ತಾಯಿ ಹೃದಯ ಬಹಳ ಸೂಕ್ಷ್ಮ ಇರುತ್ತೆ, ಅವಳು ಆ ನೋವನ್ನು ಸಹಿಸ್ಕೊಳ್ಳಲ್ಲ ಯಾವತ್ತು. ಅದು ಯಾವ ರೀತಿ ನೋವೇ ಆಗಲಿ ತುಂಬ ಕಷ್ಟಪಡ್ತಾಳೆ. ಅದರಲ್ಲಂತೂ ಮಕ್ಕಳ ವಿಷಯದಲ್ಲಂತೂ ತುಂಬ ಕಷ್ಟಪಡ್ತಾಳೆ. ಅದು ಬಹುಶಃ ನಾವು ಹೆತ್ತವರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ಆ ಒಂದು ನೋವು ಏನು ಅಂತ. ಹಾಗೆ 4 ವರ್ಷದ ಹಿಂದೆ ನನಗೆ ಒಬ್ಬರು, 4 ವರ್ಷನ 3 ವರ್ಷನ ಹಿಂದೆ ನನ್ನ ಯೂಟ್ಯೂಬ್ ಓಪನ್ ಆಗ್ತಾ ಇದ್ದಂಗೆ ಸ್ವಲ್ಪ ದಿವಸದಲ್ಲೇ ನನಗೆ ಪರಿಚಯ ಆಗ್ತಾರೆ ಅವರು. ಜೊತೆಗೆ ನೋಡ್ಲಿಕ್ಕೆಲ್ಲ ನಮ್ಮ ಕಾಸ್ಟ್ನವರೇ ಆಗ್ತಾರೆ. ಹಾಗೆ ಮಾತಾಡ್ತಾರೆ. ಮಾತಾಡಿ ಏನಾಯಿತು ಯಾಕೆ ಅಂತ ಕೇಳಿದಾಗ ಒಂದು ನೋವಿನ ವಿಷಯವನ್ನು ಅವ್ರು ನನ್ನ ಹತ್ರ ಹೇಳ್ಕೊತಾರೆ. ಹೀಗಾಗೋಗಿದೆ, ಹೀಗಾಗೋಗಿದೆ, ಆಗೋಗಿದೆಯಾ ಅಂತ ಕೇಳಿದ. ಹೌದು, ಆಗೋಗಿದೆ, ಆದರೆ ನನಗೆ ಅವರು ಹಿಡಿದಂಥ ಹಠನೇ ಬೇರೆ. ಅದು ಬಹುಶಃ ನಾನು ವಿಡಿಯೋದಲ್ಲಿ ಹೇಳುವ ಹಾಗಿಲ್ಲ. ಆ ರೀತಿ ಹಠ ಮಾಡೋರು, ಬೇಕೇ ಬೇಕು, ನನಗೆ ಬೇಕೇ ಬೇಕು ಅಂತ. ಆದರೆ ಅದು ಬೇಕೇ ಅಂದ ತಕ್ಷಣ ತಂದು ಕೊಡೋಕ್ಕಂತೂ ಸಾಧ್ಯ ಇಲ್ಲ. ಆ ರೀತಿ ಆಗಿದೆ, ಇದಾರೆ, ಆದರೆ ತಗೊಂಡು ಕರ್ಕೊಂಡು ಬರೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ನಾನು ಹೇಳ್ತೀನಿ, ಅದು ಕಷ್ಟ ಆಗುತ್ತೆ ನೀನು ಕರ್ಕೊಂಡು ಬರೋಕ್ಕೆ ಆಗಲ್ಲ ಅದು ಅಂತ. ಇಲ್ಲ, ತುಂಬ ಅಳೋರು ನನ್ನ ಹತ್ರ. ಪೂಜೆಗಳನ್ನು ಹೇಳಿ, ರಾಯರ ಭಕ್ತರು, ರಾಯರ ಪೂಜೆಗಳನ್ನಂತೂ ಒಂದೆರಡು ಪೂಜೆ ಮಾಡಲಿಲ್ಲ, ಅದಕ್ಕೋಸ್ಕರ ತುಂಬ ಪೂಜೆಗಳನ್ನು ಮಾಡೋರು. ಯಾವ ಪೂಜೆ ಅದು ಹೇಳಿ ಅನ್ನೋರು ಎಲ್ಲನೂ. ಏನು ಹೇಳೋದು ಪಾಪ ತಾಯಿ ಹೃದಯಕ್ಕೆ, ತಾಯಿ ಹೃದಯ ನುಲುಗು ಹೋಗ್ಬಿಟ್ಟಿದೆ. ಆ ನುಲುಗು ಹೋಗಿದ್ದ ಹೃದಯಕ್ಕೆ ನಾನೇನಾದರೂ ಹೇಳ್ತಾ ಇರೋದು, ಈ ಪೂಜೆ ಮಾಡು, ಆ ಪೂಜೆ ಮಾಡು, ಏನಾಗಲ್ಲ, ಖಂಡಿತ ನೀನು ಇಷ್ಟಪಟ್ಟಿದ್ಯಾ ಆಗತ್ತೆ ಅದು ಅಂತ. ಆದರೆ ನೀನೇನು ಇಷ್ಟಪಟ್ಟಿದ್ಯಾ ಅದು ಖಂಡಿತ ಆಗತ್ತೆ, ರಾಯರು ನಿನಗೆ ಕೊಡಿಸ್ತಾರೆ ಅಂತ. ಆದರೆ ನನಗೆ ಒಂದು ಕಡೆಯ ಮೂಲೆಯಲ್ಲಿತ್ತು, ಇದು ಅಸಾಧ್ಯ. ಆದರೆ ಆ ತಾಯಿ ಬೇಕು ಅಂತ ಹೇಳುವಾಗ ನಾವು ಅವರಿಗೆ ನೇರವಾಗಿ ಇದಾಗೋದಿಲ್ಲ, ಇದು ಅಸಾಧ್ಯ, ಇದು ಯಾವ ದೇವ್ರ ಕೈಯಲ್ಲೂ ಆಗಲ್ಲ ಅಂದಾಗ ಆ ತಾಯಿ ಹೃದಯಕ್ಕೆ ನಾವು ಪೆಟ್ಟು ಕೊಟ್ಟಂಗಾಗುತ್ತೆ.
ಅಳುತ್ತೆ ಆ ತಾಯಿ ಹೃದಯ, ಅಳುತ್ತೆ, ಗೋಗೆರೆಯುತ್ತೆ. ಆ ಗೋಗೆರೆದಾಗ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋ ಸಂಕಷ್ಟ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ ಅಂತಾರೆ. ಅದನ್ನೇನಾದರೂ ಪೆಟ್ಟು ಕೊಟ್ಟುಬಿಟ್ರೆ ಅದಕ್ಕೆ ಎಷ್ಟು ನೋವಾಗತ್ತೆ ಆ ತಾಯಿ ಹೃದಯಕ್ಕೆ. ಆವಾಗ ನಾವು ಅವರಂತೆಯೇ ಮಾತಾಡ್ಕೊಂತ ಹೋಗ್ಲಿಕ್ಕೆ ಶುರು ಮಾಡಿದೆ. ಹೌದಾ, ಅದು ಈಗ ಆ ಬಿಡು, ನೀನು ಏನು ಕೇಳ್ತಾ ಇದೀಯಾ ಅದು ರಾಯರು ಕೊಟ್ಟೇ ಕೊಡ್ತಾರೆ ನಿನಗೆ, ಏನು ಕೇಳ್ತೀಯ ರಾಯರು ಕೊಟ್ಟೇ ಕೊಡ್ತಾರೆ ಅಂತ. ಆದರೆ ಆ ಹೆಣ್ಣು ಮಗಳ ಹಠ, ಮಂತ್ರಾಲಯಕ್ಕೆ ಹೋಗಿ ಬರ್ತಾರೆ, ತಿರುಗದೇ ಇರೋ ದೇವಸ್ಥಾನ ಇಲ್ಲ, ಹರಕೆಗಳು ಅದು ಇದು ಒಂದೆರಡಿಲ್ಲ, ದುಡ್ಡು ಖರ್ಚು ಲೆಕ್ಕನೇ ಇಲ್ಲ. ಆ ತಾಯಿ ಹೃದಯ ಎಷ್ಟು ನೊಂದುಕೊಳ್ತು ಅಂದರೆ 4 ವರ್ಷದಿಂದ ನಡೆದಿರುವಂತಹ ವಿಷಯ ಇಲ್ಲಿ ತನಕನೂ ಆ ತಾಯಿ ಹೃದಯಕ್ಕೆ ನೆಮ್ಮದಿ ಇಲ್ಲ. ಯಾವಾಗಲೂ ನೋಡಿ ಅಳೋದು, ಸಂಕಟ ಪಡೋದು, ಅಲ್ಲಿ ಊಟ ಮಾಡುವಾಗ ಅಳೋದು, ತಿಂಡಿ ಉಣ್ಣಾಗ ಅಳೋದು, ಇದು ಹೀಗೆಲ್ಲ ಮಾಡ್ತಾ. ಆದರೂ ನಾನು ಹೇಳ್ತಾನೆ ಇದ್ದೆ, ತಡಿಯೇ ತಡಿ ಏನಾಗತ್ತಂತ ನೋಡೋಣ, ತಡಿಯೇ ಸ್ವಲ್ಪ ತಡ್ಕೋ, ಏನಾಗತ್ತಂತ ನೋಡೋಣ, ಯಾಕೆ ಅಳ್ತೀಯಾ, ಅಳಬೇಡ, ನೀನು ಕೊಡ್ಸು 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 ಅಂತ ಇದೆಯಲ್ವ ರಾಯರ ಹತ್ರ, ಕೊಡಿಸ್ತಾರೆ ಬಿಡು, ನೀನು ಚಿಂತೆ ಯಾಕೆ ಮಾಡ್ತಾಯಿದ್ದೆ, ಖಂಡಿತ ಆಗುತ್ತಾ ಅನ್ನೋರು. ಒಂದೊಂದು ಸಲ ಅನ್ನೋರು, ಇಷ್ಟು ವರ್ಷದಿಂದ ಬೇಡ್ಕೊಳ್ತಾ ಇದ್ದೀನಿ, ಆಗದೆ ಇರೋದು ಈಗ ಆಗತ್ತಾ ಈಗ ಆಗತ್ತಾ ಅನ್ನೋರು. ಆಗತ್ತೆ ಕಣೆ, ಯಾಕಂದರೆ ಆಗಲ್ಲ ಅಂತ ನಾವು ಹೇಳುವಾಗಿಲ್ಲ. ಆಗಲ್ಲ ಅಂದ್ರೆ ತಾಯಿ ಹೃದಯ ಕುಸಿದು ಬಿಡುತ್ತೆ ಮತ್ತೆ. ಯಾಕಂದರೆ ನಂಬಿಕೆ ಇಟ್ಟು ಅವ್ರು ಹೇಳುವಾಗ ನಾವು ಆಗಲ್ಲ ಕಣೆ ಅದು ಹೇಗೆ ಸಾಧ್ಯ ಅಂದ್ಬಿಟ್ರೆ ತುಂಬ ನೊಂದು ಹೋಗ್ತಾರೆ ಅದರದೇ. ಸರಿ, ಏನೋ ಹೇಳಿ ಹೇಳಿ ಈಗ ಒಂದು 6 ತಿಂಗಳಾಯಿತು, ಅವರಿಗೂ ನನಗೂ ಸ್ವಲ್ಪ ಕಾಂಟ್ಯಾಕ್ಟ್ ಕಡಿಮೆ ಆಯಿತು. ಕಡಿಮೆ ಆಯಿತು ಅಂದರೆ ಅವ್ರಿಗೆ ಪಾಪ ದಿನ ಇವ್ರ ಹತ್ರ ಏನು ಹೇಳ್ಕ ಅಳೋದು ಅನ್ನೋದು ಅವರಿಗಾಯಿತು, ತನ್ನಷ್ಟಕ್ಕೆ ತಾನು ಅಳೋದು ಎಲ್ಲ ಇದೆ, ದೇವರು ಎಲ್ಲ ಕೊಟ್ಟಿದ್ದಾನೆ. ಇದೊಂದು ಅತಾಚುರ್ಯ ಆಗಿಬಿಟ್ಟಿದೆ, ಒಂದು ಅತಾಚುರ್ಯ ಆಗಿದೆ ಮಕ್ಕಳ ವಿಷಯದಲ್ಲಿ ಆಗಿದೆ ಅವರಿಗೆ. ಆಗ ತುಂಬ ನೋವಲ್ಲಿರುವಾಗ ಇದ್ದಕ್ಕಿದ್ದಂತೆ ಮೊನ್ನೆ ನನಗೊಂದು ಕಾಲ್ ಬರುತ್ತೆ ಅವರಿಂದ. ಕಾಲ್ ಬಂದಾಗ ಎತ್ತಿದ ತಕ್ಷಣವೇ ಅಳುತ್ತಾರೆ, ಎತ್ತಿದ ತಕ್ಷಣವೇ ಮತ್ತು ಅದೇ ಅದೇ ರಾಗ ಅದೇ ಹಾಡು ಅಂದಂಗೆ ಪಾಪ ಮತ್ತೆ ಪುನಃ ಅದನ್ನೇ ಹೇಳ್ತಾರೆ, ಅದನ್ನೇ ಹೇಳ್ತಾರೆ, ಅದನ್ನೇ ಹೇಳ್ಕೊತಾ ಇರ್ತಾರೆ. ಯಾಕೆ ಯಾಕೆ ಹಿಂಗೆ ಮಾಡ್ತೀಯ, ಯಾಕೆ ಈ ರೀತಿ ಕೊರಗ್ತೀಯ, ಕೊರಗಬೇಡ ಕಣೆ, ಕೊರಗಬೇಡ ಕೊರಗಬೇಡ ಅಂತ. ನಮ್ಮಲ್ಲಿ ಎಷ್ಟೇ ನೋವಿರಲಿ ನಾವು ಮತ್ತೊಬ್ಬರಿಗೆ ಸಾಂತ್ವನವನ್ನು ಹೇಳುವಾಗ ನಾವು ನಮಗೇನು ನೋವೇ ಆಗಿಲ್ವೇನೋ ಅಂದ್ಕೋಬೇಕು. ಆ ರೀತಿ ಮಾಡಿ ಸಾಂತ್ವನವನ್ನು ಹೇಳ್ತೀವಿ ನಾವು. ಏನಾಗಲ್ಲ ಕಣೆ, ಏನಾಗಲ್ಲ ಕಣೆ, ಧೈರ್ಯದಿಂದಿರು ಧೈರ್ಯದಿಂದಿರು ಅಂತ. ಯಾಕೋ ಆ ಒಂದು ವೇಳೆಗೆ ನನಗನ್ನಿಸ್ತು ಅವ್ರ ಬಗ್ಗೆ. ಏನನ್ನಿಸ್ತು ಅಂದರೆ, ನಾನೆಲ್ಲರದು ಹಾಗೆಲ್ಲ ತೊಗೊಂಡು ಹೋಗಲ್ಲ. ಆವಾಗ ಅವ್ರ ಹತ್ರ ಹೇಳಿದೆ, ಏನಂತ ಹೇಳಿದೆ ಅಂದರೆ, ಒಂದು ಕೆಲಸ ಮಾಡಿ ನೋಡೋಣ ಏನಾಗುತ್ತೆ ಅಂತ ಹೇಳಿ ಅಂತ ಅಂದೆ. ಕಡೆಗೆ ಹಾಗೆ ಒಂದು ಅವತ್ತೇ ರಾಯರೆದುರುಗಡೆ ನಿಂತೆ. ನೋಡಿ ರಾಯರೇ, ಮಂತ್ರಾಲಯಕ್ಕೆ ನೀವು ಕರ್ಸ್ಕೊಂಡಿದ್ರಿ, ಮಂತ್ರಾಲಯಕ್ಕೆ 2 ಸಲ ಹೋಗಿ ಬಂದರು, ಮತ್ತೆ ಗುರುಗಳು ಸಹಿತ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ತನ್ನ ನೋವನ್ನು ಗುರುಗಳಲ್ಲಿ ಹೇಳ್ಕೊಂಡಿದ್ದಾರೆ. ಗುರುಗಳಲ್ಲಿ ಹೇಳ್ಕೊಂಡಾಗ ಗುರುಗಳು ಸಹಿತ ಅವರಿಗೆ ರಾಯರಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿ 4 ವರ್ಷದಿಂದ ನಡೀತಾ ಇರೋ ಈ ಘರ್ಷಣೆ ಅಥವಾ ತಾಯಿ ಸಂಕಷ್ಟ ಅದು ನಿಮಗೆ ಅರ್ಥನೇ ಆಗ್ತಾ ಇಲ್ವಾ ತಂದೆ? ಏನಾದರೂ ಒಂದು ತೀರ್ಮಾನ ಕೊಡಿ, ನೀವೇನಾದರೂ ಒಂದು ತೀರ್ಮಾನ ಕೊಟ್ಟಿಲ್ಲ ಅಂದರೆ ಇವತ್ತು ಜೀವನ ಕಳ್ಕೋತೀನಿ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ನಿನ್ನ ಭಕ್ತರಾಕ್ಕೊಂಡು ನಿಮ್ಮನ್ನು ಪೂಜೆ ಮಾಡಿ ಈ ಮಟ್ಟಕ್ಕೆ ಬರಬೇಕಾ ತಂದೆ? 4 ವರ್ಷದಿಂದ ಬೆಂದು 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 ಹೋಗ್ತಾ ಇದೆ ಆ ತಾಯಿ ಹೃದಯ, ನಿಮಗೆ ಕಾಣಿಸ್ತಾನೇ ಇಲ್ವಾ ತಂದೆ? ದಯವಿಟ್ಟು ನೀವೇ ಏನಾದರೂ ತೀರ್ಮಾನ ತಗೊಳ್ಳೇಬೇಕು. ನೀವು ತಗೊಳ್ಳಿಲ್ಲ ಅಂದರೆ ಅದು ಬೇರೆ ಆಗುತ್ತೆ ತಂದೆ. ಯಾಕಂದರೆ ನಿಮ್ಮನ್ನು ಮನಸ್ಸಾರೆ ನಂಬಿದಾಳೆ. ಆ ನಂಬಿದಂಥ ಆ ಜೀವಕ್ಕೆ ಆ ತಾಯಿ ಹೃದಯನ ರಾಯರೇ ನೀವು ಅರ್ಥ ಮಾಡ್ಕೊಳ್ಳಿ. ಹೀಗೆ ನಾನು ಮಾತಾಡಿದ್ದೀನಿ ರಾಯರ ಎದುರುಗಡೆ, ನೀವು ಅರ್ಥ ಮಾಡ್ಕೊಳ್ಳಿ ರಾಯರೇ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ. ಹಾಗೆ ನಾನು ಪ್ರಾರ್ಥನೆಯನ್ನು ಮಾಡಿದೆ. ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಅವಾಗೇನು ಮಾಡಿದೆ, ಒಂದು ವಾರ ಬಿಟ್ಟು ಮತ್ತೆ ಕಾಲ್ ಮಾಡ್ತೀನಿ. ಮತ್ತೆ ಒಂದು ವಾರ ಬಿಟ್ಟು ಕಾಲ್ ಮಾಡಿದಾಗ ನೋಡಿ ಅಲ್ಲಿ ಎಷ್ಟು ಬೇಗ ಬದಲಾವಣೆ ಆಗಿದೆ ಅಂದರೆ ಎಂಥ ಆಶ್ಚರ್ಯ. ಈ ಮೊನ್ನೆ ಗುರುವಾರದಿಂದ ನಾನು ಕೇಳಿ 8 ದಿನ ಆಗಿದೆ, ಅದರ ನಂತರ ಮೊನ್ನೆ ಗುರುವಾರದಿಂದ ನಾವೇನು ಅವರಿಗೆ ಇದು ಹೇಳ್ತಾ ಇದ್ದೀವಿ, ಹಾಗಾಗಲ್ಲ ಕಣೆ, ಹೀಗಾದರೆ ಆಗಬಹುದು, ನೀನು ಹೇಳ್ದಂಗೆ ಆಗಲ್ಲ, ಹೀಗಾದರೆ ಆಗಬಹುದು ಅಂತ ಹೇಳ್ತಾ ಇದ್ದು ಅದೇ ಅವರ ಮನಸ್ಸಿಗೆ ಬರೋಕ್ಕೆ ಶುರು ಆಗುತ್ತೆ. ಏನಾಗುತ್ತೆ, ನಾನು ಯಾಕೆ ಹೀಗೆ ಮಾಡಬಾರ್ದು, ನಾನು ಹಾಗೆ ಲತಕ್ಕ ಎಲ್ಲ ಹೇಳಿದ ಹಾಗೆ ಅದು ಹಾಗೆ ಆಗ್ಬಹುದಲ್ವಾ ಅಂತೇಳಿ ಯೋಚನೆ ಬರೋಕ್ಕೆ ಶುರು ಮಾಡಿದವ್ರು ನಂಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ನನಗೆ ಈ ರೀತಿ ಯೋಚನೆ ಬರ್ತಾ ಇದೆ. ಆವಾಗ ನಾನು ಹೇಳಿದೆ, ಈ ಯೋಚನೆ ನಿನಗೆ ಯಾವಾಗಲೂ ಬರಬೇಕಿತ್ತು, ಇದೇ ಯೋಚನೆ ನಾವೆಲ್ಲರೂ ಹೇಳ್ತಾ ಇರೋದು ನಿನಗೆ, ಆದರೆ ನಾವು ಹೇಳುವ ಹಾಗಿಲ್ಲ ನಿನಗೆ, ನಿನ್ನ ನೋವು ಆಗುತ್ತೆ ನಾವು ಹೇಳಿದ ತಕ್ಷಣ. ಇವತ್ತು ಅದನ್ನು ಹೇಳಿಸಿದಾರಂದರೆ, ಇವತ್ತು ನಿನ್ನ ಮನಸ್ಸಲ್ಲಿ ಬಂದಿದೆ ಅಂತಾದರೆ ಅದು ರಾಯರು ನಿನಗೆ ಕೊಟ್ಟಿರುವಂಥ ಒಂದು ವರ, ವರ ಅಂತಲೇ ತಿಳ್ಕೊ. ಇದರಿಂದಲೇ ಒಳ್ಳೇದಾಗದಮ್ಮ, ಹಂಗೆ ನೀನು ಹೇಳ್ದಂಗೆ ಒಳ್ಳೇದಾಗಲ್ಲ, ನೀನು ಹೇಳ್ದಂಗೆ ಹೋದ್ರೆ ಬೇರೆ ನಮ್ಮನೆ ಆಗತ್ತೆ ಅಂಥೇಳಿ ರಾಯರು ನಿನಗೆ ಇವತ್ತು ಈ ಸೂಚನೆಯನ್ನು ಕೊಟ್ಟಿದ್ದಾರೆ. ಬಹುಶಃ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ, ನಿನಗೀಗಾಗಲೇ ಮನಸ್ಸಿಗೆ ಬಂದುಬಿಟ್ಟಿದೆ ನಾನು ಹೀಗೆ ಮಾಡಿದರೆ ಒಳ್ಳೇದೇನು ಅಂತ, ಹಾಗೆ ಮಾಡು. ಆ ತಾಯಿ ಹೃದಯ ನಿಜವಾಗಿ 4 ವರ್ಷದಿಂದ ಬೇಯ್ತಾ ಇರುವಂಥ ಆ ತಾಯಿ ಹೃದಯಕ್ಕೆ ಸಾಂತ್ವನವನ್ನು ರಾಯರು ಮೊನ್ನೆಯ ಗುರುವಾರ ಕೊಟ್ಟಿದ್ದಾರೆ, ಸಮಾಧಾನ ಕೊಟ್ಟಿದ್ದಾರೆ, ತಾಳ್ಮೆ ಕೊಟ್ಟಿದ್ದಾರೆ. ಜೊತೆ ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊಂಡ್ರೆ ಹೀಗಾಗತ್ತೇನೋ ಹಾಗಾಗತ್ತೇನೋ, ಅವ್ರು ಹಾಗಂತಾರೇನೋ ಇವ್ರು ಹೀಗಂತಾರೇನೋ, ಯಾರಂತಾರೆ ಅಂತ ಚಿಂತೆ ಮಾಡಬೇಡ. ಯಾಕಂದರೆ ನಮ್ಮ ಕೈ ನಮ್ಮ ತಲೆಯಡಿನೇ ಇರೋದು, ಮತ್ತೊಬ್ರಿಗೂ ಇದರಲ್ಲಿ ಇರಲ್ಲ. ಖಂಡಿತವಾಗಿಯೂ ಅದನ್ನು ಇದು ಮಾಡ್ಕೋಬೇಡ, ನೀನು ಬಿಟ್ಟು ಬಿಡು. ನಿನಗೇನು ಬೇಕು ರಾಯರದನ್ನು ಕೊಟ್ಟಾಗಿದೆ, ರಾಯರನ್ನು ನಂಬು ಅಷ್ಟೇ. ನನಗೆ ಅವ್ರು ಏನು ಹೇಳ್ತಾರೇನೋ, ಆ ಕುಟುಂಬದವ್ರು ಏನು ಹೇಳ್ಬೋದು, ಈ ಕುಟುಂಬದವ್ರು ಏನು, ಅವ್ರು ಬೈತಾರೇನೋ ಇವ್ರು ಬೈತಾರೆ, ಬೇಡ. ಅದು ಯಾವುದು ಅದನ್ನೆಲ್ಲ ಇಷ್ಟು ಟೈಮರಿ ನೋಡೇ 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 4 ವರ್ಷದಿಂದ ನೋಡಿ ರಾಯರು ಇವತ್ತು ಒಂದು ಮನಸ್ಸನ್ನು ನಿಮ್ಗೆ ಕೊಟ್ಟಿದ್ದಾರೆ. ಹೀಗೆ ನಡೆ ಮಗಳೇ ಅಂತ ತೋರಿಸ್ಕೊಟ್ಟಿದ್ದಾರೆ. ಆ ನಡಿಗೆಗೆ ಕರೆಕ್ಟಾಗಿ ನಡ್ಕೋ, ನೀನು ಶಾಂತವಾಗಿರ್ತೀಯ, ನೀನು ಏನು ಬಯಸಿದೀಯಾ ಅದು ನಿನಗೆ ಸಿಗ್ತಾ ಇದೆ. ಸಿಕ್ಕಿದ್ದನ್ನು ಚಂದ ರೀತಿಯಲ್ಲಿ ಆಹ್ವಾನ ಮಾಡ್ಕೊ.
ಏನೇನೋ ಮಾಡ್ಕೊಳಕ್ಕೆ ಹೋಗ್ಬೇಡ. ಮತ್ತೆ ರಾಯರನ್ನು ನಂಬಿದ್ಯಾ, ರಾಯರನ್ನಿಷ್ಟು ಪೂಜೆ ಮಾಡಿದೆ, ರಾಯರೇನೋ ಒಂದು ಫಲ ಕೊಟ್ಟರು ನನಗೆ ಅಂತ ನಿನ್ನ ಮನಸ್ಸಲ್ಲಿದೆ ಅಲ್ವಾ? ಆ ಮನಸ್ಸಲ್ಲಿರುವಂಥ ಭಾವನೆ ಸಂತೋಷವಾಗ್ತವೆ, ಪರಿವರ್ತನೆ ಮಾಡ್ಕೊ ಇನ್ನು ಮೇಲೆ ಅಂತ ಆ ಹೆಣ್ಣು ಹೇಳಿದೆ ನಾನು. ಅವರು ಪಾಪ ನನಗಿಂತ ಸಣ್ಣವರು, ನಂಗೆ ಅಕ್ಕ ಅಂತ ಕರೀತಾರೆ. ನಿಜ ಹೇಳಬೇಕಂದ್ರೆ ನಮ್ಮ ಊರಿನವರೇ ಅವರು. ಆಮೇಲೆ ನೋಡೋಕೆ ಹೋದಾಗಲೇ ಗೊತ್ತಾಗಿದ್ದು ನನ್ನ ತವರೂರಿನವರೇ, ಹೊರಗಿನವ್ರು ಅಲ್ಲ ಅವರು. ಆಮೇಲೆ ಊರೆಲ್ಲಿ ಏನು ಅಂತ ಕೇಳಿದಾಗ ಇಲ್ಲ ಇಂತಲ್ಲಿ ಇಂತಲ್ಲಿ ಅಂತ ಗೊತ್ತಾಗಿದ್ದು. ಹಾಗಾಗಿ ನೋಡಿ, ಕೆಲವೊಂದು ಪೂಜಾ ಫಲಗಳು ಎಷ್ಟು ಪೂಜೆ ಮಾಡಿದರೂ ಫಲ ಸಿಗಲ್ಲ ಅಂತೀವಿ ನಾವು ಅಲ್ವಾ? ಇದು 4 ವರ್ಷದಿಂದ ಮಾಡ್ತಾ ಇದ್ದಾರೆ. 4 ವರ್ಷದಿಂದ ಹೇಳಿದ್ದೆಲ್ಲ ಪೂಜೆ, ರಾಯರ ಪೂಜೆ ಪ್ರತಿಯೊಂದನ್ನು ಮಾಡ್ತಾ ಇದ್ದಾರೆ. ಆ ವ್ರತ ಮಾಡಿ ಅದು ಮಾಡಿದ್ರು, ಈ ವ್ರತ ಮಾಡಿ ಇದನ್ನು ಮಾಡಿದ್ರು, ರಾಯರದ್ದು ಅದು ಓದಿ ಅದು ಓದ್ರು, ಇದು ಬರೀರಿ ಇದು ಬರೆದ್ರು, ಅಯ್ಯೋ ಒಂದು ಎರಡಲ್ಲ, ಆ ರೀತಿ 4 ವರ್ಷಕ್ಕೆ ರಾಯರು ಫಲ ಕೊಟ್ಟಿದ್ದಾರೆ. ನಾನು ಅದನ್ನು ವಿಡಿಯೋದಲ್ಲಿ ಅದು ವಿಷಯ ಏನು ಅಂತ ಹೇಳುವ ಹಾಗಿಲ್ಲ. ಆದರೆ ಆ ಹೆಣ್ಣು ಮಗಳು ಹಿಡಿದಂಥ ಹಠ ಏನು ಹಿಡಿದಿದ್ದಾಳೆ ಅದಕ್ಕೆ ತಕ್ಕಂತೆ ಕೊಟ್ಟಿಲ್ಲ. ಆದರೆ ಆ ಮನಸ್ಸಿಗೆ ಖುಷಿಯಾಗಿ ಆ ತಾಯಿ ಹೃದಯ ನೆಮ್ಮದಿಯಾಗಿ ಇರುವ ಹಾಗೆ ರಾಯರು ಮಾಡಿದ್ದಾರೆ. ಇಷ್ಟು ಇಷ್ಟು ಮಾಡಿದ್ದಾರೆ ರಾಯರು. ಅಂದರೆ ಈ ರೀತಿಯಾಗಿ ಹೋಗು ಮಗಳೇ, ಆ ರೀತಿಯಾಗಿ ಹೋಗಬೇಡ ಅಂತ ಆ ರೀತಿ ರಾಯರು ಮಾಡಿದ್ದಾರೆ. ಬಹುಶಃ ನಾನು ರಾಯರ ಹತ್ರ ಕೇಳಿದ್ದೀನಿ, ನಾನು ಅನ್ನೋದು ಹೆಚ್ಚಾಗುತ್ತೆ ಇಲ್ಲಿ. ಬಹುಶಃ ಆ ಒಂದು ಟೈಮ್ ಬಂದಿದೆ ಅಂತ ಕಾಣುತ್ತೆ ನನಗೆ. ಅಂದರೆ ಆ ತಾಯಿ ಹೃದಯಕ್ಕೆ ಸಾಂತ್ವನ ಕೊಡುವಂಥ ಒಂದು ಟೈಮ್ ಬಂದಿದ್ದಕ್ಕೆ ಏನೋ ಗೊತ್ತಿಲ್ಲ, 6 ತಿಂಗಳ ಮೇಲೆ ಮತ್ತೆ ಕಾಲ್ ಮಾಡ್ತಾರೆ. ನಾನು ರಾಯರ ಹತ್ರ ಬೇಡ್ತೀನಿ, ಅವರು ರಾಯರ ಹತ್ರ ಬೇಡ್ತಾರೆ, ರಾಯರೇನೋ ಒಂದು ಮಾಡ್ತಾರೆ ಕಣೆ ಇಷ್ಟು ಟೈಮ್ ಮೇಲೆ ಅಂತ ಅಂದಿದ್ದೆ. ಬಹುಶಃ ಅದೇ ಪ್ರಕಾರ ರಾಯರು ಮಾಡಿದ್ರು. ಇವತ್ತು ಆ ತಾಯಿ ಹೃದಯ ಖುಷಿಯಾಗಿದೆ, ಖುಷಿಯಾಗುತ್ತೆ ಕೇಳೋಕ್ಕೆ. ಈ ವಾಯ್ಸ್ ಮೆಸೇಜನ್ನು ಹಾಕ್ತಾರೆ, ನೆಮ್ಮದಿಯಾಗಿ ಹಾಕ್ತಾರೆ, ಈಗ ಖುಷಿಯಾಗಿ ಹಾಕ್ತಾ ಇದ್ದಾರೆ. ಹಾಗಾಗಿ ಫಲ, ರಾಯರು ಫಲ ಕೊಡುವಾಗ ಕಾಯಿಸ್ತಾರೆ ನಮ್ಮನ್ನು. ಯಾಕಂದರೆ ಸುಮ್ಮನೆ ಕಾಯಿಸ್ಬೇಕು, ತನ್ನ ಭಕ್ತರನ್ನು ನೋಯಿಸ್ಬೇಕು ಅನ್ನೋ ಉದ್ದೇಶಕ್ಕಲ್ಲ. ಅಂದರೆ ಅದಕ್ಕೆ ಟೈಮ್ ಬರಬೇಕು. ಆ ಟೈಮ್ ಬರೋದ್ರೊಳಗೆ ನಾವಿವತ್ತನ್ನು ಪೂಜೆಯನ್ನು ಮಾಡಿ ಆ ಕರ್ಮಗಳನ್ನು ಕಳ್ಕೊಂತೀವಿ ನಾವು. ಇದನ್ನಾದರೂ ನಾವು ಇವತ್ತು ನೋಡಿ ಕಲ್ತ್ಕೋಬೇಕು. ಏನಂದರೆ ಒಂದು ಬೇಡಿದಂಥ ಒಂದು ವರಕ್ಕೆ 4 ವರ್ಷದಿಂದ ಪೂಜೆ ಮಾಡ್ತಾ ಇರೋ ಹೆಣ್ಮಗಳಿಗೆ ಇವತ್ತು ಅದಕ್ಕೆ ಒಂದು ಸಾಂತ್ವನ ರೀತಿಯಾಗಿ ಒಂದು ದಾರಿಯನ್ನು ತೋರಿಸಿದ್ದಾರೆ ನಮ್ಮ ರಾಯರು. ಹಾಗಾಗಿ ಯಾರು ಚಿಂತೆ ಮಾಡಬೇಡಿ, ರಾಯರ ಪೂಜೆ ಅಷ್ಟು ಮಾಡಿದೆ, ರಾಯರ ಪೂಜೆ ಇಷ್ಟು ಮಾಡಿದೆ, ಬಹುಶಃ ಏನೇನಿದೆಯೋ ನಮ್ಮ ಕರ್ಮ ಯಾರಿಗೆ ಗೊತ್ತು ಅಲ್ವಾ? ಅದಕ್ಕೆ ಸರಿಸಮವಾಗಿ ಅದೆಲ್ಲ ಕರ್ಮಗಳನ್ನು ಸರಿಸಮ ಮಾಡ್ಕೋತಾನೆ ಹೋಗ್ತಾರೆ ರಾಯರು. ಅದನ್ನೆಲ್ಲ ಕಳ್ಕೊಂತ ಹೋದಾಗ ಅದಕ್ಕೊಂದು ಟೈಮ್ ಬಂದಾಗ ಅದನ್ನ ಖಂಡಿತ ರಾಯರು ಅದನ್ನು ದಯಪಾಲಿಸ್ತಾರೆ. ಹಾಗಾಗಿ ಇವರ ಒಂದು ಈ ಘಟನೆ ಬಹುಶಃ ನಮಗೆಲ್ರಿಗೂ ಒಂದು ಪಾಠ. ಏನು ಪಾಠ ಅಂದರೆ ನಾವು ಹೇಳ್ತೀವಿ, ಅಯ್ಯಪ್ಪ ಆ ಪೂಜೆ ಮಾಡಿದ ಕೂಡ ಊರಿಗೆ ಅಷ್ಟು ಬೇಗ ಆಯ್ತಂತೆ, ಇವ್ರಿಗೆ ಈ ಪೂಜೆ ಮಾಡಿದ ಕೂಡ ಇವ್ರಿಗೆ ಇಷ್ಟು ಬೇಗ, ನಮ್ಗೆ ಯಾಕಾಗಿಲ್ಲ? ಎಲ್ಲರಿಗೂ ಆದ ಹಾಗೆ ನಮಗಾಗಬೇಕಂತಿಲ್ಲ. ಕೆಲವ್ರಿಗೆ ಬೇಗ ವರ ಕೊಡುತ್ತೆ, ಕೆಲವ್ರಿಗೆ ಲೇಟಾಗಿ ವರ ಕೊಡ್ತಾರೆ ಅನ್ನೋದಕ್ಕೆ ಇದೇ ಕಾರಣ. ಹಾಗಾಗಿ ನಮ್ಮ ಕರುಣಾಮಯಿ ಹತ್ರ ಬಹುಶಃ ಆ ಹೆಣ್ಣು ಮಗಳು ಎಷ್ಟು ಕಣ್ಣೀರು ಹಾಕಿದಾಳೆ ಅಂದರೆ ಅರ್ಥನೇ ಇಲ್ಲ, ಅಷ್ಟು ಕಣ್ಣೀರನ್ನು ಅಂತ. ಆ ಕಣ್ಣೀರನ್ನು ರಾಯರು ನೋಡ್ತಾರೆ, ಆದರೆ ರಾಯರಿಗೆ ಮಾತ್ರ ಗೊತ್ತು ಈ ಕಣ್ಣೀರನ್ನು ಒರೆಸುವಂಥ ದಿನ ಹತ್ತಿರ ಇದೆ, ಬರುತ್ತೆ ಅನ್ನೋದು ರಾಯರಿಗೆ ಮಾತ್ರ ಗೊತ್ತು. ಆದರೆ ಕಣ್ಣೀರು ಹಾಕ್ಸ್ತಾನೆ ಇರ್ತಾರೆ. ಏನು ಮಾಡಲಿ, ಸಮಾಧಾನ ಮಾಡ್ಕೊಳ್ಳೋದಲ್ಲ ನೀನು ಸಮಾಧಾನ ಮಾಡ್ಕೊ, 10 ಜನ ಹೇಳ್ರು ನೀನು ಸಮಾಧಾನ ಮಾಡ್ಕೊಳ್ತಾ ಇಲ್ಲ, ಆದರೆ ನಾನು ಏನು ಮಾಡಲಿ ಅಂತ ಹೇಳಿ ಕೊನೆಗೂ ರಾಯರು ಈ ಒಂದು ಪೂಜೆಗೆ ಅವ್ರು ಮಾಡಿದಂಥ ಪೂಜೆಗೆ ಫಲವನ್ನು ಕೊಟ್ಟಿದ್ದಾರೆ. ತುಂಬ ಖುಷಿಯಾದಂಥ ವಿಷಯ. ಬಹುಶಃ ನಾನು ತುಂಬ ಕೆಲವೊಂದು ಇದನ್ನು ಕೊಟ್ಟೆ ಅವರಿಗೆ, ಲೋಕದಲ್ಲಿ ಕೆಲವು ಕಡೆಯಲ್ಲಿ ನಡೆದಿರುವಂಥ ವಿಷಯಗಳನ್ನೆಲ್ಲ ಅವರಿಗೆ ಸ್ವಲ್ಪ ಇದು ಮಾಡಿದೆ, ಹೀಗೀಗೆ ಹೀಗೀಗೆ ಆ ಲೆಕ್ಕದಾಗ ನಿನ್ನ ವಿಷಯಗಳು ಬೆಟರ್ ಆಗಿದೆ, ನೀನು ಯಾಕೆ ಇದು ಮಾಡ್ಕೋತೀಯ ಅಂತೆಲ್ಲ ಹೇಳಿದಾಗ ಬಹುಶಃ ತಿಳಿಯಾಗಿದೆ ಮನಸ್ಸು. ಮತ್ತೆ ಈಗ ತಾನೇನು ಇಷ್ಟಪಟ್ಟಿದ್ದೀನಿ, ರಾಯರು ಯಾವ ದಾರಿ ತೋರಿಸ್ಕೊಟ್ಟಿದ್ದಾರೆ ಅದನ್ನು ಇದು ಮಾಡುವಂಥ ಕಾರ್ಯಕ್ರಮದಲ್ಲಿದ್ದಾರೆ. ಜೊತೆಗೆ ಅವ್ರು ಬೆಂಗಳೂರಿನಲ್ಲಿದ್ದಾರೆ. ಖಂಡಿತವಾಗಿಯೂ ಆ ಕಾರ್ಯಕ್ರಮಕ್ಕೆ ನೀವು ಮುಂದಾಳತ್ವವನ್ನು ವಹಿಸಬೇಕು ಅಂತ ಹೇಳಿದ್ದಾರೆ. ಅಂದರೆ ನೀವು ಬರಬೇಕು ಅಕ್ಕ, ನೀವು ಬಂದು ಅದನ್ನು ನಿತ್ತು ನನ್ನ ಜೊತೆ ನಿತ್ತು ಮಾಡಬೇಕು ಅಂದಿದ್ರು. ಅದೇನು ರಾಯರಿಷ್ಟೇ ಹೋಗಬೇಕು, ಅಲ್ಲಿ ಹೋಗಲೇಬೇಕು ಅನ್ನೋದಿದ್ರೆ ರಾಯರು ಖಂಡಿತ ಕಳಿಸ್ಕೊಡ್ತಾರೆ. ಏನೇ ಆಗಲಿ ಆ ತಾಯಿ ಹೃದಯ ಖುಷಿಯಾಗಿದೆ ಈಗ. ಅದಕ್ಕೆಲ್ಲರೂ ನಾವೆಲ್ಲರೂ ಹಾರೈಸೋಣ ಅಂತ ಹೇಳ್ತಾ, ನಮ್ಮ ಕರುಣಾಮಯಿಯನ್ನು ಇವತ್ತು ಬೇಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.